दे सकता था ಜಿಲ್ಲಾಧಿಕಾರಿಗಳೇ ಇದು ಡಿಸಿ ಆಫೀಸ್ ಇಲ್ಲಿ ನಾನು ಪರವಾಗಿ ರೈತರ ಮುಖಂಡರಾಗಿ ನ್ಯಾಯ ಕೇಳೋದಕ್ಕೆ ಬಂದಿದ್ದೇನೆ ನಮ್ಮ ರೈತರ ಫಲವತ್ತಾದ ಭೂಮಿಯಲ್ಲಿ ಹಾಡು ಕಟ್ಟೋಕೆ ಬಿಟ್ಟು ಕೊಡೋದಿಲ್ಲ ಇದಕ್ಕೆ ತಮ್ಮ ಸಹಕಾರ ಬೇಕು ಅಂತ ನಾನು ಇಲ್ಲಿ ಮನವಿ ಸಲ್ಲಿಸಲು ಬಂದಿದ್ದೇನೆ ನೋಡಿ ರೈತರು ಒಬ್ಬ ಒಳ್ಳೆ ಮನುಷ್ಯರು ಆ ಪುಚ್ಚ ರಾಜ್ ಕಾರಿನ ಹೋಗ್ತರ ಬಿಡ್ತು ತಾವು ಮುಕ್ತ ರೈತರ ಮೇಲೆ ಅನ್ಯಾಯ ಮಾಡ್ಬಾರ್ದು ಅಂತ ನಾನು ಮನಸ್ಸು ತುಂಬಾ ತಂತು ನಾನು ಒಬ್ಬ ರೈತನ ಮಗಳೇ ಇವರ ಕಷ್ಟ ಏನು ಅಂತ ನನಗೆ ತಿಳಿಯುತ್ತದೆ ಖಂಡಿತ ಇವರಿಗೆ ನ್ಯಾಯ ಒದಗಿಸಿಕೊಂಡರು ಮನವಿ ಪತ್ರ ಕೊಡಿ ಸರಿ ಸಾಮೀನು ಮರಣ ಮೇಡಂ ಈ ಮನ ಮನವಿ ಪತ್ರವನ್ನು ಪರಿಶೀಲಿಸಿ ತಾವು ತಮ್ಮ ನಮ್ಮ ರೈತರಿಗೆ ನ್ಯಾಯ ಕೊಟ್ಟೆ ಕೊಡ್ತೀರಿ ಅಂತ ನಾನು ತಿಳ್ಕೊಂಡಿದ್ದೇನೆ ಸಂದರ್ಶನಕ್ಕೆ ಬಂದವರನ್ನು ಒಳಗಡೆ ಬೇಡ

ನಮಸ್ಕಾರ ಮೇಡಮ್ ಅಂದ್ರೆ ಸಾಕು ಅದೇನಾದ ಹೆಸರು ಕರೆಯೋದು ಅದೆಲ್ಲ ನನಗೆ ಇಷ್ಟ ಆಗೋದಿಲ್ಲ ನಿಮ್ಮ ಫೈಲ್ ಕೊಡಿ ಅದೇನಂತ ನೋಡಿ ಹೇಳ್ತೀನಿ ನೀವು ನನ್ನ ಫ್ರೆಂಡ್ಸ್ ಜಯಪ್ರಕಾಶನ ತಿಳಿದಿರಲಿಲ್ಲ ನೀವು ನನ್ನ ಸ್ನೇಹಿತನ ಹೆಂಡತಿ ಎಂದರೆ ತುಂಬಾ ಸಂತೋಷದ ವಿಷಯ ಹೀಗಿರುವಾಗ ಈ ಫೈಲಲ್ಲಿರುವ ವಿಷಯ ಸ್ಟಡಿ ಮಾಡುವ ಅವಶ್ಯಕತೆ ಸುಮ್ಮನೆ ಒಂದು ಟ್ರೈ ಮಾಡಿದ್ರೆ ಸಾಕು ಮುಂದಿನ ವಿಷಯ ನಾನೇ ನೋಡ್ಕೊತೀನಿ ತಮಗೆ ಸಲ್ಲಿಸಬೇಕಾದ ಹಣವನ್ನು ಎಲ್ಲಿಗೆ ಸೇರ್ಬೇಕಂತ ಅಷ್ಟೇ

ಪ್ರಿಯ ಮೇಲೆಗೂ ಬೈತ ಸುಮ್ಮನೆ ನನ್ನ ಫೈಲಿಗೆ ಸಹಿ ಹಾಕಿ ಕೈ ತೊಳೆದು ಅದು ನಿನಗೆ ಒಳಿತು ಇಲ್ಲದಿದ್ದರೆ ನೌಕರಿ ಕಳೀತು ನನ್ನಿಂದ ಇಲ್ಲ ಹೀಗ್ಲೇ ಕೆಲಸದಿಂದ ಕಿತ್ತಾಕೋ ನೋಡೋಣ ಹಾ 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 ಅಂತಾ මුಟ್ಟ ರಾಜಕಾರಣಿ ನಾನಲ್ಲ ಕುಳಿತಿ ನಿಮ್ಮಂತ ಸಕ್ತಿವ ಹುನಿಯನ್ನ ಅಧಿಕಾರದಿಂದ ಕಿತ್ತಾಡಿದರೆ ಹೇಗೆ ಈಗ ನಾನು ಬರಿ ಎಂಎಲ್ಎ ಬಟ್ ನೆಕ್ಸ್ಟ್ ವೀಕ್ ಕ್ಯಾಬಿನೆಟ್ मिनिस्टर ಆಗಿ ಪ್ರಮಾಣ ವಚನಕ್ಕೆ ತರ್ತೀತೆ ಆರುಗಳು ಬುದ್ಧಿವಂತ ರಾಜಕಾರಣಿಯೋ ಪಾರಬೇಕಾದ್ರೆ ಅದಕ್ಕಿರುವುದು ಒಂದೇ ಒಂದು ಮಾರ್ಗ ಸುಮ್ನೆ ಫೈಲಿಗೆ ಸಹಿ ಹಾಕಿ ಕೈ ತೊಳೆದು ಅದರ ಪ್ರತಿಫಲವಾಗಿ ಹೆಚ್ಚಿನ ಅಧಿಕಾರವನ್ನು ಪಡೆಯುವೆ ನೀ ಜಿಲ್ಲೆಯಲ್ಲಿ ಉನ್ನತ ಅಧಿಕಾರಿಯಾಗಿ ಮೆರಿವೆ ಏನಂತೀರಾ ಡಿಸಿ ಅವರೇ ಇದು ಡಿಸಿ ರಾಜಕೀಸದಲ್ಲಿ ಸೋಗಾಕಿಕೊಂಡು ಜನರಿಗೆ ಮೋಸ ಮಾಡಿ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡು ವೆರಿ ಗುಡ್ ದೇಶದ ರೈತರ ಬಗ್ಗೆ ತುಂಬಾ ಕಳೆದುಕೊಂಡಿದ್ರಿ ಮೇಡಮ್ ಒಂದು ಕೆಲಸ ಮಾಡಿ ಮೇಡಮ್ ನೀವು ಬಂದು ನಮ್ಮ ಪಕ್ಷಕ್ಕೆ ಬಿಡಿ ಈ ಡಿ ಸಿ ಹುದ್ದೆಯಲ್ಲಿ ಹಿಂದಿಡ್ಕೊಂಡು ಸಾವಿರ ಪಟ್ಟ ಹಣ ಗಳಿಸುವುದಕ್ಕಿಂತ ಯಾರು ಮದುವೆ ಹೇಳುತ್ತಿರುವೆ ಹಣದ ಬಗ್ಗೆ ನನ್ನ ನನ್ನ ಹಸಿ ತೋರಿಸ್ತೀಯಾ ನನಗೇನಿದ್ರು ನಿಸ್ವಾರ್ಥ ಸೇವೆ ಪ್ರಾಮಾಣಿಕ ಬದುಕು ದೇಶದ ಬೆನ್ನೆಲುಬಾದ ರೈತರಿಗೆ ಬೆಂಗಾವಲಾಗಿ ನಾನು ಅದು ಹೇಗೆ ಕಟ್ಟಿ ಕತ್ತಿ ಅಂತ ನಾನು ನೋಡೇ ಬಿಡ್ತೀನಿ ಈಗಾಗಲೇ ಕೋಟಿಯನ್ನು ಕೋಟಿ ಹಣವನ್ನು ಈ ಪ್ರೊಜೆಕ್ಟ್ ಮೇಲೆ ಸುರಿದಿರುವೆ ಅಂದ ಹಾಗೆ ಅದನ್ನು ಹಾಗೆ ಬಿಡಲು ನಾನು ದಟ್ಟನಲ್ಲ ನಾನು ಪ್ರಾಕ್ಟಿಕಲ್ ತವನ ನಿನ್ನ ನೀನು ನನ್ನ ಹತ್ತಿರುವ ಕೆಲಸ ಮಾಡಿ ಅದು ನನ್ನ ಕೈ ಕೆಳಗೆ ಇಟ್ಸ್ ಮೈ ಚಾಲೆಂಜ್ ವೇಟ್ ಆ್ಯಂಡ್ ಸಿಂಗ್ ನಡೆಯುವ